ನಮಸ್ತೆ ಹರೀಶಣ್ಣ. ಯಾನ್ ಇದಗ ಮುಟ್ಟ ಈ ಗ್ರೂಪುಡು ಒವ್ವೇ ಒಂಜಿ ವಾಯ್ಸ್ ಕೊರ್ತುಜಿ. ಇತ್ತೆ ದಾಯೆ ಕೊರ್ರೆ ಬರೊಂದುಲ್ಲೆ ಪಂಡ, ಯಾನ್ ಒವ್ವೇ ಒಂಜಿ ಸಂಸ್ಥೆಲೆನ್ ಹಾಳು ಮನ್ಪೆರಗ ಅತ್ತಂದಾಂಡ ಶ್ರದ್ಧಾ ಕೇಂದ್ರನ್ ಪೊಡಪೆರಗ ಅತ್ತಂದಾಂಡ ಹಿಂದೂ ಹಿಂದುಲೆನ್ ತುಚ್ಚಾದ್ ಮಜ ತುಯ್ಯರಗ್ ಈ ಪೋಸ್ಟ್ನ್ ಪಾಡೊಂದಿಜ್ಜಿ. ಒಂಜಿ ಪೊಣ್ಣಗ್ ಅನ್ಯಾಯ ಆತುಂಡು, ಎಂಕ್ಲೆನಂಚನೆ ಅಲ್ಲ ಒಂಜಿ ಪೊಣ್ಣು, ಅವು ಹದಿಹರೆಯದ ಸಮಯಡ್ 10-17 ವರ್ಷ ಆನಗ ಆ ಪೊಣ್ಣು ನ ಮಿತ್ತುಗ್ ಒಂಜಿ ಅತ್ಯಾಚಾರ ಕೊಲೆ ನಡತಂಡ್. ಈ ಅತ್ಯಾಚಾರ ಕೊಲೆ ನಡತನಂದು ಪನ್ನಗ ಅವೇನು ಎಂಕುಲು ಸಮರ್ಥಿಸಾತ್ ಕಾವಂದೆರ್ ನ ದಾಲ ತಪ್ಪಿಜ್ಜಿ, ಅತ್ತಂಡ ಅಕ್ಲ ಮನೆತನದ ತಪ್ಪಿಜ್ಜಿ, ಅತ್ತಂಡ ಅವೆಕ್ ಇನ್ನಿತರ ಈ ಒಂಜಿ ಯೋಜನೆಡ್ ಯೋಜನೆದ ಸ್ವಸಹಾಯ ಅತ್ತಂಡ ಯೋಜನೆದ ಗ್ರೂಪ್ಲೆಡ್ ಇತ್ತಿನಂಚಿನ ಅತ್ತಂಡ ಅಕ್ಲ ಪದಾಧಿಕಾರಿ ಅತ್ತಂಡ ಅಕ್ಲ ಬೆನ್ಪುನಂಚಿನ ಏರ್ ಆ ಜನಕ್ಲೆನ ಮಾತ ಎಂಕುಲು ಪಾತೆರ್ರ ಬಲ್ಲಿ, ಅಕ್ಲು ದಾದ ತಪ್ಪು ಮಂತೆರ್ ಉಂದೆನ್ ಪ್ರಶ್ನೆ ಮಂತೊಂದು ಅನ್ಯಾಯನ ಸಮರ್ಥನೆ ಮನ್ಪುನಂಚಿನ ಒಂಜಿ ಕೆಟ್ಟ ಕೆಲಸಗ್ ಯಾನ್ ಕೈ ಪಾಡೊಂದಿಜ್ಜಿ. ಯಾನ್ ಎಂಚಿನ ಊರುಡು ಬೇಲೆ ಮಂತೊಂದುಲ್ಲೆ ಪಂಡುದು ಇರೆಗ್ ಗೊತ್ತುಂಡು, ಯಾನ್ ಏತ್ ಸಮಯ ಕೊರ್ಪೆ ಸಮಾಜಗ್ ಪಂಡುದು ಇರೆಗ್ ಗೊತ್ತುಂಡು. ಎನ್ನ ಸಮಯನ ಯಾನ್ ಆದಿತ್ಯವಾರದ ದಿನ ಆಯ್ನಾತ್ ಎನ್ನ ಸಮಯನ ಎಂಕ್ಲ್ನ ಊರುದ ಆತ್ ಜೋಕ್ಲೆಗ್ ಸಮಯನ ಕೊರೊಂದುಲ್ಲೆ. ಸಮಾಜಡ್ ನಡಪುನಂಚಿನ ಘಾತುಕ ಕೆಲ ಘಟನೆಲೆನ ಬಗ್ಗೆ ವಿವರಿಸಾತ್ ಪನ್ನೊಂದು ನಮ್ಮ ಊರುದ ನಮ್ಮ ಗ್ರಾಮದ ಜೋಕುಲು ವಾ ರೀತಿ ಬರಡು ಬೆಳಗುಡು ಸಮಾಜ ಘಾತುಕ ಕೆಲಸ ಮನ್ಪೆರ ಬಲ್ಲಿ ಈ ಬಾಲಗೋಕುಲ ಪನ್ಪುನ ಸಂಸ್ಕಾರ ಕೇಂದ್ರಗ್ ಬರ್ಪುನ ಜೋಕುಲೆನ್ ಯಾನ್ ಸರಿ ಸಾದಿಗ್ ಕೊನೊದು ಪೋವೊಂದುಲ್ಲೆ. ಅಂಚನೆ ಅನ್ಯಾಯ ಒಲ್ಪಾಪುಂಡ ಐನ್ ಯಾನ್ ಪ್ರತಿ ಸರಳ ಐನ ಪ್ರತಿಭಟಿಸತೆ. ಅವೆನ್ನ ನೆತ್ತೆರ್ಡ್ ಬತ್ತನ ಗುಣವು. ಅವೆಕ್ ಏರ್ ಏತೆ ಪ್ರತಿಭಟನೆ ಮಂತಂಡ್ಲ ಯಾನ್ ಬುಡುಪುನ ಜಯಮಾನದಲ್ಲಿ ಯಾನತ್ ಎನ್ನ ಗುಣನೇ ಅಂಚನೆ. ಎಂಕ್ ಅನ್ಯಾಯನ ಅಂದ್ ಆರು ಧರ್ಮಾಧಿಕಾರಿ ಅಂದ್ ಆರು ಕಾವಂದೆರ್ ಧರ್ಮಾಧಿಕಾರಿ ಆರೆಡ್ದು ಮಸ್ತ್ ಜನಕ್ ಉಪಯೋಗ ಆತಂಡ ಅವೇನು ಒಲ್ಪಲ ಯಾನ್ ಪಂತುಜಿ, ಉಪಯೋಗ ಆತುಜಿ ಆರೆಡ್ದು ಒವ್ವೇ ಒಂಜಿ ಎಡ್ಡೆ ಬೇಲೆ ಆತುಜಿ ಊಲ ಪಂತುಜಿ. ಆ ಎಡ್ಡೆ ಬೇಲೆ ಏತಾತಂಡ ಐನೆಡ್ದು ಡಬಲ್ ಅಲ್ಪ ಅತ್ಯಾಚಾರ ಕೊಲೆಕ್ಕಲಾತ, ಏತೋ ಕೊಲೆಕ್ಕಲಾತ. ಎಂಕಲ್ನ ಊರೇ ಅವ್ವೇ ಊರು, ಎನ್ನ ಕಣ್ಣನ ಊರೇ ಅವ್ವೇ ಊರು, ಎಂಕುಲು ಉಲ್ಲ ಮುಲ್ಪ ಅಂದಾತೆ. ಬಟ್ ಎಂಕಲ್ನ ಊರೇ ಅವು, ಎಂಕ್ಲೆ ಗೊತ್ತುಂಡು ಅಲ್ಪ ಎಂಚಿನ ಎಂಚಿನ ಪೂರ ಆವೊಂದಿತ್ತುಂಡು, ದಾದ ಆವೊಂದಿತ್ತುಂಡು, ಏತ್ ಜನಕ್ಲೆನ್ ತನ್ನ ಸ್ವಂತ ಭೂಮಿ ಇರ್ತು ಲಕ್ಕದಾಕ್ಲೆ ಉಲಾಯಿ ಮಂತೊಂದೆರ್ ಭೂಮಿಲೆನ್, ಒಂದು ಮಾತು ಎಂಕ್ಲೆ ಗೊತ್ತುಂಡು. ಅಲ್ಪದ ಪ್ರತಿ ಒಂಜಿ ವಿಷಯ ಎಲ್ಲ ಎಂಕ್ಲೆ ಗೊತ್ತುಂಡು. ಬಟ್ ಐನ್ ಎಂಕ್ಲು ಮಾತೆಲ್ಲ ಎಂಕ್ಲೆ ಐನ್ ಪನ್ನೆರಗ್ ಆಪುಜಿ. ಈ ಗ್ರೂಪುಡ್ಲ ಉಲ್ಲೆರ್ ಆ ಘಟನೆಲೆನ್ ಅನುಭವಿಸೈನಕ್ಲು ಜಾಗನ್ ಕೊರ್ಲೆ, ಇಜ್ಜಿಂಡ ನಿಗ್ಲ್ ನಡಪೊಡು, ಇಜ್ಜಿಂಡ ನಿಗ್ಲೆನ ಅಂಗಡಿ ಬುಡ್ಲೆ, ಇಜ್ಜಿಂಡ ನಿಗ್ಲ್ ನಡಪೊಡು, ಇಜ್ಜಿಂಡ ನಿಗ್ಲ್ನ ಮಲ್ಲ ಮಲ್ಲ ಕೋಟಿ ಕಟ್ಲೆದ ಆಸ್ತಿನ ಎಂಕ್ಲೆ ಬರೆದು ಕೊರೊಡು, ಇಜ್ಜಿಂಡ ನಿಗ್ಲು ಪೋವೊಡು, ಇಂಚಿತನ ಘಟನೆಲು ಏತೋ ಆತುಂಡು. ಆ ಸೌಜನ್ಯನ ಕೇಸ್ ಅವು ಸೌಜನ್ಯ ಅಲ್ಪ ದಾದನ ಒಂಜಿ ಆಲ್ನ ವಿಷಯಗಳಿಗೆ ಅಲೆಗ್ ಬರೆತನ ಆತೆ ಆಯುಷ್ಯ ಐಕೋಸ್ಕರ ಆಲ್ ತಿಕ್ಕದು ಬೂರಿಯಲ್. ಬಟ್ ಆನಿದ ಕೊಲೆ ಆಲ ಕಿಡ್ನಾಪ್ ಆಲೆನ ಅತ್ತಿತ್ತನ ಒಂಜಿ ಭಟ್ರೆನ ಮಗಳೇನಿತ್ತನ ವರ್ಷ ಪನ್ಪುನ ಭಟ್ರೆನ ಮಗಳೇನ ಕಿಡ್ನಾಪ್ ಮನ್ಪುನ ಇತ್ತನ ಅಕ್ಲ್ನ ಪ್ಲಾನ್. ಅಕ್ಲ್ನ ಒಂಜಿ 7 ಕೋಟಿದ ಜಾಗನ ಎಂಕ್ಲೆ ಬರೆದು ಕೊರಡು ಪಂಡೇರು. ಆ ಭಟ್ರನ ಕುಟುಂಬ ಎಂಕ್ಲು ಆಪುಜಿ ಪಂಡೇರು. ಇಡೀ ಧರ್ಮಸ್ಥಳದ ಕಜವುದ ರಾಶಿನ ಕೊಂಡದ ಅಕ್ಲ್ನ ಬಾಕಿಲ್ಡೆ ಕೊಂಡದು ಪಾಡೀರ ಆಂಡ್ಲ ಅಕ್ಲು ಲಕ್ಕಿಜೆರ್. ಪಾಪ ಈ ಪೊಣ್ಣು ಅಲ್ಪ ದಾರುಣವಾತ್ ಬೇನೆನ್ ಅನುಭವಿಸಲು ಲಾಸ್ಟ್ದ ಉಸಿರು ಉಸಿರು ಲಾಸ್ಟ್ದ ಉಸಿರುಂಡತ ಪೊಣ್ಣನ ಅಡೆಗೆ ಮುಟ್ಲಾಲು ಬೊಬ್ಬೆ ಪತ್ತೆಲು. ಆನಿದ ರಾತ್ರೆ ಅಮ್ಮ ಎಂಕ್ ಬೇನೆ ಆಪುಂಡು, ಅಮ್ಮ ಎಂಕ್ ತಡೆಪುಜಿ ಪಂಡದ ಕಲ್ಕನೆನ್ ಊರುದ ಜೋಕುಲು ಕಿಬಿಗೊರ್ನಕ್ಲುಲ್ಲೆರ್. ಅತ್ಯಾಚಾರ ಆಯಿನ ಸುತ್ತಮುತ್ತಡ್ ಅಕ್ಲ್ನ ಇಲ್ಲಲ್ದ ಅಪ್ಪೆಲ್ ಬಲ ಮಗ ನಿಕ್ಕ್ ಬೊಡ್ಚಿ ನಿಕ್ಕ್ ಬೊಡ್ಚಿ ಬಲ ಈ ಕೆಬಿಗೊರೊಡ್ಚಿ ಇಂಚಿ ಬಲ್ಲ ಉಲಾಯಿ ಬಲ್ಲ ಪಂಡದ ಒಯ್ತೊಂದು ಪೋತೆರ್. ಈತ ಮಾತ ಬೇನೆ ಘಟನೆನ್ ಯಾನೊಂಜಿ ಪೊಣ್ಣಾದ್ ದೆನ್ನೆ ಯಾನ್ ಸಮರ್ಥಿಸಾಯರಾಗ ಯಾನ್ ರೆಡಿ ಇಜ್ಜಿ. ಅಲ್ಪ ಅಕ್ಲು ಸಾಲ ಕೊರ್ಪೆರ್, ಅಲ್ಪ ಒವ್ವೇ ಒಂಜಿ ಡಾಕ್ಯುಮೆಂಟ್ ಇಜ್ಜಿ ಅಂತ ಸಾಲ ಕೊರ್ಪೆರ್ ಪಂಡಂದಾಂಡ ಅವೆನ ದಾಯೆ ಕೊರೊಂದುಲ್ಲೆರ್, ಐನ ಉದ್ದೇಶ ಎಂಚಿನ, ಐನ ದುರುದ್ದೇಶ ಏತಿತ್ತೇನು ದೆನ್ನ ಮಾತ ನಮ್ಮ ಮನನ ಮಂತ ನೋಡಾಪುಂಡು. ಎಂಕುಲು ಪೊಕ್ಕಡೆ ಪೊಕ್ಕಡೆ ಒಂಜಿ ವಿಷಯದ ಬಗ್ಗೆ ಚರ್ಚೆ ಮನ್ಪೆರ ಬರೊಂದಿಜ್ಜಿ. ಇಲ್ಲಡ ಮನ್ಪೆರ ಬೊಡೈನಾತ್ ಬೇಲೆ ಉಂಡು, ಯಾನ್ ಗೃಹಿಣಿ ಎಂಕ್ ಬೊಡೈನಾತ್ ಬೇಲೆ ಉಂಡು. ಅಂಚೊಪ್ಪುನಾಗ ಸಮಾಜದ ಒಂಜಿ ಆತನ ಪನ್ನಾಗ ಅವೇನ ಬಗ್ಗೆ ಪಾತೆರ್ರ ಬರ್ಪುನವು ಎನ್ನ ಧರ್ಮ, ಎನ್ನಂಚಿನನೆ ಮಾತ ಅಪ್ಪೆಲ್ಲ ದುಂಬ್ ಬರುಡು ನೆಟ್ಟು ಪಾತೆರ್ರಗ್. ತನಕ ಏರ್ ದಾದ ಪನ್ಪೆನ ಅಯ ಪನ್ಪೆನ ಮೋಲ್ ಪನ್ಪಲ ಪನ್ಪುನ ಆ ಒಂಜಿ ಉದ್ದೇಶ ದೀವೊಂದು ಆ ಒಂಜಿ ಆಲೋಚನೆ ಹಿಡ್ದು ನಮ್ಮ ಪಿರವು ಪಿರವು ಏತು ಜಾರಿಯನ ಆತ್ ಈ ಕುಕೃತ್ಯಲು ನಡೆಯೊಂದಿಪ್ಪ ಸಮಾಜಡ್ ನಡತೊಂದಿಪ್ಪುಂಡು. ಈತ ಮಾತ ಉಪ್ಪುನಾಗ ಆ ಪೊಣ್ಣು ಒಂಜಿ ಏತ್ ಬೇನೆ ಅನುಭವಿಸಿದಿಪ್ಪ. 10-17 ವರ್ಷದ ಪೊಣ್ಣು ಪೊಣ್ಣು ಪೋತು ಪೊಂಜುವಾತಲಾತೆ ಅಲ್ ಬಾಲೆ ಪೋತು ಪೊಂಜುವಾತಲಾತೆ ಏತ್ ಅನುಭವಿಸತ್ವಲ್. ತನ್ನ ಕಾರನ್ನು ರಡ್ಡು ಜನ ಪೈತದ ಪತ್ತು ದೀತೆರು, ಕೈಕ್ಲನ್ ರಡ್ಡು ಜನ ಪತೊಂದೇರು, ಒರಿಯಾದು ಒರಿ ಒರಿಯಾದು ಒರಿ ಒರಿಯಾದು ಒರಿ ಬಾಯಿ ಬುಡ್ದು ಪನೊಂದುಲ್ಲ ಯಾನ್. ಒಂಜಿ ಪೊಣ್ಣಗ್ ಒಂಜಿ ಪ್ರಥಮ ರಾತ್ರಿಯೇ ಕಳೆಯರ ಕಷ್ಟ ಮದಿಮೆ ಆಯಿನಲೆಗ್ ತನ್ನ ಕಣ್ಣನ್ನೊಟ್ಟುಗು ತನಕ್ ಎಂಚ ಆಪುಂಡು ಎಂಚ ಬೋಡು ಎಂಚ ಆಪುಜಿ ಪನ್ಪೆಂಡು ಒಂಜಿ ಡಿಸ್ಕಸ್ ಮನ್ಪೆರಗ್ ಒಂಜಿ ಸಮಯ ಇಪ್ಪುಂಡು. ಬಟ್ ಉಂಬಲೆಗ್ ಆ ಸಮಯ ಇತ್ತಂಡ ಎಲ್ಲೆ ಪೊಣ್ಣಗ್ ಸಮಯ ಇತ್ತಂಡ ಇಚ್ಚಿ ಅಂಚಿನ ಅವಕಾಶನ ಕುರಿಯರ ಈ ಪಾಪಿಲ್ ಇಡೀ ಆ ಡ್ರೆಸ್ ನೆಂಚ ಪರಿತದೀತು ಎಂಚಿತನ ಕಾಮ ಮುಕಲ್ನ ಅವೇನು ಐನೇನ ಮಿತ್ತಡು ಈ ಅನ್ಯಾಯದ ಮಿತ್ತಡು ಅಕ್ಲು ಏತೇ ಧರ್ಮದ ಕೆಲಸ ಮಂತಿಪ್ಪಡು, ಬಂಗಾರದ ದೇವಸ್ಥಾನನೇ ಕಟ್ಟದಿಪ್ಪಡು, ಇಡೀ ಸಮಾಜಕ್ಕೆ ಕೋಟಿ ಕೋಟಿ ರೂಪಾಯಿ ಕೊರದಿಪ್ಪಡಕ್ಲು ಅವು ನಗಣ್ಯ. ಈ ರೇಪುದ ಮಿತ್ತಡು ಅಕ್ಲು ಏತೇ ಧರ್ಮ ಮಂತಿಪ್ಪಡು, ಅಕ್ಲು ಏತೇ ಎಡ್ಡೆ ಬೇಲೆ ಮಂತಿಪ್ಪಡು, ಅವು ಪೂರ ಝೀರೋ.
ಅವು ಪೂರ ಝೀರೋ. ಈ ಪೊಣ್ಣಗ್ ಏಪ ನ್ಯಾಯ ತಿಕ್ಕೊಂಡ ಆನಿ ಆ ಧರ್ಮ ನಿಜವಾದ ಧರ್ಮದ ಸ್ಥಳ ಆಪುಂಡು, ಧರ್ಮ ನೆಲೆಪುನ ಸ್ಥಳ ಆಪುಂಡು, ಧರ್ಮದ ಜಾಗೆ ಆಪುಂಡು ಆ ಧರ್ಮಸ್ಥಳ. ಅಡೆಗೆ ಮುಟ್ಟ ಆ ಧರ್ಮಸ್ಥಳ ಅಧರ್ಮ, ಅಧರ್ಮಡ್ ನಡತೊಂದುಲ್ಲ. ದೆನ್ನ ಮಾತ ನಮ್ಮ ಪ್ರಶ್ನೆ ಮಂತಂಡ ನಮ್ಮ ಬೇಲೆಜ್ಜ ನಕ್ಲು ನಮಕ್ ದಾಲ ಮನ್ಪೆರೆ ಬೇಲೆಜ್ಜಿ ಅತ್ತಡ ಗೊತ್ತಿತ್ತನಕ್ಲೆ ಗೊತ್ತಿಲ್ಲ. ನಿನ್ನ ಬಗ್ಗೆ ಡಿಟೈಲ್ ಆತ್ ಪನೊಲಿ, ಬಟ್ ಪನೆರಗ್ ಮನಸ್ಸುಗ್ ಬೇನೆ ಆಪುಂಡು. ಇನಿ ಆ ಪೊಣ್ಣನ ಮಾಮು ಎಂಕಲ್ಡ ಪಾತೆರೊಂದುಲ್ಲೆರ್, ಇಂಚೆಂಚ ಆಂಡಕ್ಕ ಇಂಚೆಂಚ ಆಂಡಕ್ಕ A to Z ಪನ್ಪೆರ್. ಎಂಕ್ಲ ಪೊಣ್ಣು ಏತ್ ಬೇನೆ ಅನುಭವಿಸಾಯಲ್, ಅಲೆಗ್ ಓದುನ ಪಂಡ ಮರ್ಲಿತ್ತುಂಡು. ಯಾನ್ ಎನ್ನ ಅಕ್ಕಡ ಪನೊಂದಿತ್ತೆ, ಏತ್ ಓದು ಪಂಡ ಓದಡಕ್ಕಲ್ಲ, ಅಲೆನ್ ಡಾಕ್ಟರ್ ಇಂಜಿನಿಯರ್ ಅತ್ತ ಯಾಲ ಎಂಚಿನ ಮನ್ಪಲ, ಯಾನ್ ಪೂರ ಓದತ ಅಲೆನ ಮನ್ಪೆ ಆನಿಲ ಕಾಂಡೆ ಪಂತೆರ್. ಅಕ್ಲ ಮನಸ್ಸುಡು ಏತ್ ಬೇನೆ ಅಪಗ ಅಪಗ ಅಕ್ಲ್ನ ಒಟ್ಟುಗು ನಮ ಕುಂತುದು ಹೋರಾಟ ಮನ್ಪೆರೆಗ್ ಆಪುಜಿ. ಸಾಮಾಜಿಕ ಜಾಲತಾಣಡ ಆಂಡಲ ಒಂಜಿ ನಾಲ್ ಜನಕ್ಕೂ ವಿಷಯ ಗೊತ್ತಾವಡ್, ಅಲ್ಪ ನಡಪುನಂಚಿನ ಅನ್ಯಾಯಲು ಬಯಲಾವಡ್. ಅಣ್ಣಪ್ಪನ ಪುದರ್ ಪಂಡದು, ಧರ್ಮಸ್ಥಳದ ಮಂಜುನಾಥ ಸ್ವಾಮಿನ ಪುದರ್ ಪಂಡದು ನಮ್ಮ ನಡುಕು ನಮ್ಮನ್ನು ಪೋಡಿಪಾವಿರತ ದಾಯಿ ಪೋಡಿಪಾವಡು. ಇನಿ ಬಾಕಿ ತಕ್ಲೆ ಪೂರ ನ್ಯಾಯ ಕೊರ್ಪೆರು, ಅಕ್ಲ ಇಲ್ಲಡ ಅಕ್ಲ ಮೆಗ್ಗಿನ ಮಗಡ್ದಾಯಿನ ಅನ್ಯಾಯಗ ನ್ಯಾಯ ಕೊರ್ರ ತೀರ್ಥ ಖವಂದರೆಗೆ ದೆನ್ನು ಪ್ರಶ್ನೆ ಮಂತಂಡ ಎಂಕುಲು ತಪ್ಪು. ಐಕೋಸ್ಕರ ಯಾನೇನು ಈ ಪ್ರಶ್ನೆ ಯಾನೇನು ಪಾಡೊಂದುಲ್ಲ. ಮನಸ್ಸದು ಮಸ್ತ್ ಬೇನೆ ಉಂಡು. ದಯಪಂಡ ಎಂಕುಲು ಒಂಜಿ ಪೊಣ್ಣು ಮಗಳು ಉಲ್ಲಲು ಎಲ್ಲ ಎನ್ನ ಪೊಣ್ಣು ಮಗಳನ್ನ ಪರಿಸ್ಥಿತಿ ಎಂಚೆಪ್ಪು ಪಂಡದು ಊಹನೆ ಮನ್ಪೆರ ಸಾಧ್ಯ ಇಚ್ಚತೆ ಎಂಚ ಆವು ಪಂಡದು. ಅಪಗ ಎಂಕುಲು ಇತ್ತ ಪಾತ್ರ ನಡೆದಲ್ಲ ತಪ್ಪಿಜ್ಜತೆ, ಯಾನ್ಲ ಒಂಜಿ ಪೊಣ್ಣತೆ. ಐಕೋಸ್ಕರ ಈ ಪ್ರತಿಭಟನೆ. ಬುಕ್ಕ ಒವ್ವೇ ಒಂಜಿ ದೇವಸ್ಥಾನಡು ಅತಿಪ್ಪು ಅತನ ಹಿಂದೂ ಹಿಂದುಲೆನ ತುಚ್ಚಾಪನ ಅತಿಪ್ಪು ಒಂದು ಒವ್ವುಲ ಎಂಕುಲ್ನ ಗುರಿಯತ್ತು. ತಪ್ಪು ಹಿಂದೂ ಮಂತನ್ಲ ತಪ್ಪಿ, ಬ್ಯಾರಿ ಮಂತನ ಮಾತ್ರ ತಪ್ಪತ್ತು, ಕ್ರಿಶ್ಚಿಯನ್ ಮಂತನ ಮಾತ್ರ ತಪ್ಪತ್ತು. ಯಾನ್ಲ RSS ಯಾನ್ಲ ಅವೇನು ಪೂರ ವಿರೋಧನೆ ಮನ್ಪೆ. ಅಧರ್ಮದ ಬೇಲೆ ವಾ ಧರ್ಮದಯ ಮಂತನ್ಲ ಅವು ತಪ್ಪೆ. ಹಿಂದೂ ಮಂತನ್ಲ ತಪ್ಪೆ, ಮುಸ್ಲಿಂ ಮಂತನ್ಲ ತಪ್ಪೆ, ಕ್ರೈಸ್ತೆ ಮಂತನ್ಲ ತಪ್ಪೆ. ತಪ್ಪುನ ತಪ್ಪೊಂದು ಪಂಡ್ರಾಗ ನಮಕ್ ದಮ್ಮು ಬೋಡು ಯಾನ್ ಪಂಡನು.